ಬೇರೆ ರೀತಿಯಲ್ಲಿ ಯಾಕೆ ರದ್ದಾಗಿದೆ ಕೊನೆಯ ಹಂತದಲ್ಲಿ, ಅದನ್ನು ನೀವೇ ಸ್ವಲ್ಪ ವಿಚಾರ ಮಾಡಿ.
ಸರ್, ಈ ಭಾಗದ
ನಾನೇನೋ ಭಾಳ ಸಂತೋಷದಿಂದ ಬಂದೆ. ಅಟ್ಲೀಸ್ಟು ನೀವು ನಾಳೆ ಎಲ್ಲ ಹಾಕ್ತೀರಿ, ಅದನ್ನು ನೋಡ್ತಾರೆ ಪಾಪ, ಅದನ್ನಾದರೂ ನೋಡಿ ಏನೋ ಒಂದು 10 ಕೇಳಿದ್ರೆ ಒಂದೋ ಎರಡೋ ಆದರೂ ಮಾಡ್ತಾರೆ ಅನ್ನೋ ಒಂದು ಆಸೆ ಇಟ್ಕೊಂಡು ಬಂದೆ ನಾನು. ಇನ್ನೂ ಇಲ್ಲಿ ಬರೋ ಅಷ್ಟೊತ್ತಿಗೆ ಹೇಳಿದ್ರು ಕ್ಯಾನ್ಸಲ್ ಆಗಿದೆ ಅಂತ.
ಈ ಭಾಗದ ಶಾಸಕರು ಹೇಳ್ತಾರೆ, ನಾನು ಹಳ್ಳಿ ಹಳ್ಳಿಗೆ ಹೋಗಿ ಅಲ್ಲೇ ಚಾಪೆ ಹಾಕೊಂಡು ತಾಲೂಕು ಅಧಿಕಾರಿಗಳನ್ನ ಕರ್ಕೊಂಡೋಗಿ ಅಲ್ಲೇ ಸಾಲ್ವ್ ಮಾಡ್ತೀನಿ ಸಮಸ್ಯೆಗಳನ್ನ. ಆದ್ರೆ ಹಿಂದಿನ ಶಾಸಕರು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ರು ಅಂತ ಹೇಳ್ತಾರೆ.
ಹೌದು, ಭಾಳ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಆಯಿತು. ಪಾಪ ಅವರು ಊರೂರು ಹೋಗಿ ಎಲ್ಲ ರಸ್ತೆಗಳು ಗುಂಡಿ ಬಿದ್ದಿದೆ. ಈಗ ಒಂದು ಮನೆ ಕೊಡೋಕ್ಕಾಗಿಲ್ಲ, ಒಂದು ರಸ್ತೆ ಮಾಡ್ಸೋಕ್ಕಾಗಿಲ್ಲ, ಒಂದು ಸೈಟ್ ಕೊಡೋಕ್ಕಾಗಿಲ್ಲ. ಅವ ನೀ ಕೊಡೋಕ್ಕೆ ಡಾಕ್ಟ್ರು, ನೀ ಕೊಡೋಕ್ಕೆ ಇಂಜಿನಿಯರ್ నేను చేస్తాను, పెద్దమ్మ ಆ ಇಲ್ಲಿ నేను ಕಟ್ಟಿಸ್ತಾನೆ.
ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಒಂದು ಮಾತಲ್ಲಿ ಸರ್.
ಅಲ್ರಿ, ಈ ಡ್ರಾಮಾ ಮಾತುಗಳು ಭಾಳ ದಿನ ನಡೆಯಲ್ಲ. ಡ್ರಾಮಾ ಅಂತ ಗೊತ್ತಾಗೋಗಿದೆ ಜನರಿಗೆ ಬಿಡಿ, ಭಾಳ ದಿನ ಆಗೋಗಿದೆ ಗೊತ್ತಾಗಿ, ಆ ಪಕ್ಷದ ಕಾರ್ಯಕರ್ತರಿಗೂ ಗೊತ್ತಾಗಿದೆ. ಅವ್ರ ಬಗ್ಗೆ ಮಾತಾಡಿ ಏನು ಉಪಯೋಗ ತಗೊಳ್ಳಿ.
ಸರ್, ನಗರಸಭೆಯಲ್ಲಿ ನಿಮ್ಮದೇ ಪಕ್ಷದ ಆಡಳಿತ ಇದೆ, ಆದ್ರೆ ಬಿ ಖಾತಾ
ರಾಜಕಾರಣ, ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಇದೆ. ಇಲ್ಲಿ ಶಾಸಕರಿಗೆ ಕನಿಷ್ಠ ಜ್ಞಾನ ಕೂಡ ಇಲ್ಲ. Is only a member. ನಾನು as an MP I am only member in ನಗರಸಭಾ. Ultimate authority is the president. ಆ ಕಮಿಷನರ್ಗೆ ಹೇಳ್ತಾರೆ, ಅವ್ರ ಕೈಯಿಂದ ಒಂದೇ ಒಂದು ಬಿ ಖಾತಾ ಕೊಡಬೇಡ್ರಿ, ಒಂದು ಕೆಲಸ ಮಾಡಿಸ್ಬೇಡ್ರಿ. ಇವೆಲ್ಲ ನಡೀತಾ ಇದೆ. 700 ಬಿ ಖಾತಾ ರೆಡಿ ಇದೆ ಇವತ್ತು ನಗರಸಭೆಯಲ್ಲಿ. ದೊಣ್ಣೆ ನಾಯಕನ ಬರ್ಬೇಕಂತೆ, ದೊಣ್ಣೆ ನಾಯಕನ ಕೊಡ್ಬೇಕಂತೆ. ಎಲ್ಲಿದೆ ಇದು? ಯಾವ ಕಾನೂನಲ್ಲಿದೆ? ಯಾವ ಬೈಲಾ ಎಲ್ಲಿದೆ? ನಾನು ಹೇಳಿದ್ದೀನಿ, ಕಮಿಷನರ್ ಮೇಲೆ ಕ್ರಿಮಿನಲ್ ಕೇಸ್ ಫೈಲ್ ಮಾಡಿ ಅಂತ ಹೇಳಿದ್ದೀನಿ. Will do it.
ಅಲ್ಲ, ಆನ್ಲೈನ್ ಅಲ್ಲಿ ಸಕಾಲದಲ್ಲಿ ಯಾಕೆ ಎಂಟ್ರಿ ಮಾಡಿಸೋದಕ್ಕೆ ನಿಮ್ಮ ಆಡಳಿತ ಕೆಲಸ ಆಗ್ತಾ ಇಲ್ಲ?
ಅಧಿಕಾರಿಗಳು ಯಾವುದೇ ರೀತಿ ಸಹಕಾರ ನಮ್ಮ ಅಧ್ಯಕ್ಷರಿಗೆ, ನಮ್ಮ ಆಡಳಿತ ಮಂಡಳಿಗೆ ಕೊಡ್ತಾ ಇಲ್ಲ. That is the reason. ಎಂಥ ಅಧಿಕಾರಿ ಅಂತಂದವ್ರೆ, ಲೋಕಾಯುಕ್ತದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಗಿ ಸಸ್ಪೆಂಡ್ ಆಗಿರುವಂಥ ಅಯೋಗ್ಯನ ತಂದು ಕಮಿಷನರ್ ಮಾಡೋರು. ನಾವು ರಾಜ್ಯದಲ್ಲಿ ಅವಾರ್ಡ್ ತಂದಿರುವಂಥವ್ರನ್ನ ನಾವು ನಗರಸಭಾ ಅಧ್ಯಕ್ಷರು ಮಾಡಿ ಇವ್ರನ್ನ ಕಮಿಷನರ್ ತಂದಿದ್ವಿ. ಇಡೀ ಎನ್ವಿರಾನ್ಮೆಂಟಲ್ಲಿ SWM ಏನಾಗಿದೆ ನೋಡಿದ್ದೀರಾ? ಪುಟ್ಟಿಮ್ನಹಳ್ಳಿ ಹತ್ರ ಹೋಗಿ ನೋಡಿ, ಮೊದಲು ಹೇಗೆ ನಡೀತಾ ಇತ್ತು SWM work, ರಸ್ತೆಗಳು ಹೇಗಿರೋದು. ನಮ್ಮ ಅಧ್ಯಕ್ಷರು ಮಹಿಳೆ ಆದರೂ ಕೂಡ ಕೊಡೆ ಹಿಡ್ಕೊಂಡು ಹೋಗಿ ಕ್ಲೀನ್ ಮಾಡಿಸೋರು.
ನಾವು ಎವ್ರಿ ವೀಕ್, ಎವ್ರಿ ಮಂತ್ ಒಂದು ದಿವಸ ಪ್ರೋಗ್ರಾಮ್ ಹಾಕ್ಕೊಂಡು 5-5 ವಾರ್ಡ್ಗಳಿಗೆ ಹೋಗಿ ಸ್ವಚ್ಛತೆ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ಕೂಡ ನಾವು ನೋಡ್ತಾ ಇದ್ವಿ. ಈಗ ಬರೀ ಏನೂ ಇಲ್ಲ, ಉಡಾಫೆ, ಎಲ್ಲ ಉಡಾಫೆ. ಈಗ ನಮ್ಮ ಕ್ಷೇತ್ರದ ಜನತೆ ಅರ್ಥ ಮಾಡ್ಕೋಬೇಕು. ಮತ್ತು ನಮ್ಮ ಸಂವಿಧಾನದಲ್ಲಿ ಒಂದ್ಸಲಿ ಆಯ್ಕೆ ಮಾಡಿದ ಮೇಲೆ 5 ವರ್ಷ ಅವ್ರಿಗೆ ಅವಕಾಶ ಇರುತ್ತೆ ಅಲ್ಲ. ಸೊ ನಮ್ಮ ಜನರಿಗೂ ಕೂಡ 5 ವರ್ಷ ಅವ್ರಿಗೂ ಕೂಡ ಏನು ಅವರು ಮಾಡಿರೋದು, ಅವ್ರು ಆಯ್ಕೆ ಮಾಡಿರೋ ಶಾಸಕರು ಏನು ಕೆಲಸ ಮಾಡ್ತಾರೆ ಅಂತ ಅವ್ರಿಗೂ ಕೂಡ ನೋಡೋದಕ್ಕೆ, ನನ್ನ 10 ವರ್ಷಗಳ ಕಾಲ ನಾನು ಆಯ್ಕೆ ಆಗಿದ್ದಾಗ ನಾನೇನು ಮಾಡಿದ್ದೆ ಹೋಲಿಕೆ ಮಾಡೋದಕ್ಕೆ ಅವ್ರಿಗೂ ಸರೋಗುತ್ತಲ್ಲ, ಸಮಯ ಸಾಕಾಗುತ್ತೆ. It is good always to compare. Compare ಮಾಡದೇ ಇದ್ದರೆ ಒಬ್ಬ ವ್ಯಕ್ತಿದು ಒಂದು ಕೆಲಸದ್ದು ಅದರ ಮಾನ್ಯತೆ, ಅದರ ಗುಣಗಾನ ಮಾಡೋಕ್ಕಾಗಲ್ಲ. ಎರಡು ಕಂಪೇರ್ ಮಾಡಲೇಬೇಕು. ಕಂಪೇರ್ ಮಾಡೋದಕ್ಕೆ ಇವಾಗ ಒಳ್ಳೆ ಅವಕಾಶ ಸಿಕ್ಕಿ ಮಾಡಲಿ ಅಷ್ಟೆ. ನಾನೇನು ಹೇಳಲ್ಲ. ಈಗ ಮಾವು, ದ್ರಾಕ್ಷಿ ಎರಡೂ ಬೆಳೆಗಾರರಿಗೆ ಅನ್ಯಾಯ ಆಗಿದೆ. ಈಗ ಅದೇ ನೆರೆಯ ಆಂಧ್ರ ಪ್ರದೇಶದಲ್ಲಿ ನಾನು ಹೋಗಿದ್ದೆ, ಅಲ್ಲಿ ನನಗೆ ಹೇಳ್ತಾ ಇದ್ರು ಅಲ್ಲಿನ ಅಧಿಕಾರಿಗಳು, ಅಲ್ಲಿನ ಇವರು, ನಾವು ನಮ್ಮ ರಾಜ್ಯ ಸರ್ಕಾರದಿಂದ ಮಾವು ಬೆಳೆಗಾರರಿಗೆ ಬೆಂಬಲ ಬೆಲೆ ಕೊಡ್ತಾ ಇದ್ದೀವಿ ಅಂತ ಹೇಳಿದರು.
4 ರೂಪಾಯಿ.
ಎಷ್ಟು ಸರ್?
4
4 ರೂಪಾಯಿ ಬೆಂಬಲ ಬೆಲೆ ಕೆ ಜಿಗೆ ತಾನೆ?
ಕೆಜಿ.
ಕೆ ಜಿಗೆ. ನೀವು ಕೊಡಿ, ನೀವು ಕೊಡಿ ಅಂತ ನಾನು ಹೇಳೋದು ಕೃಷಿ ಸಚಿವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ರೈತ ನಾಯಕರುಗಳು
ಇಲ್ಲಿ 2 ರೂಪಾಯಿ ಕೆಜಿ ಬೆಲೆ ಇಲ್ಲ ಸರ್, ಮಾವಿನ ಬೆಲೆ. ಅಲ್ಲಿ 4 ರೂಪಾಯಿ ಬೆಂಬಲ ಬೆಲೆ, 8.
ಬೆಂಬಲ ಬೆಲೆ ಕೊಟ್ಟಿದ್ದಾರೆ ನೋಡಿ, ಅದನ್ನೇ ನಾನು ಹೇಳ್ತಾ ಇರೋದು. ಆವಾಗ ನಾವು ರೈತರ ಪರ ನಿಮಗೆ ಸ್ವಲ್ಪ ಆದರೂ ಕರುಣೆ ಇದೆಯಪ್ಪ, ನಿಮಗೆ ಕಾಳಜಿ ಇದೆ ಅಂತ ನಾನು ಒಪ್ಕೊಳ್ತೀನಿ. ಸುಮ್ಮನೆ ಭಾಷಣದ ಇದು ವೇದಿಕೆಗಳಲ್ಲಿ ನಾವು ರೈತರ ಪರ, ಬಡವರ ಪರ, ಶೋಷಿತರ ಪರ ಹೇಳಿದ್ದೇ ಹೇಳಿದ್ದು, ಹೇಳಿದ್ದೇ ಹೇಳಿದ್ದು. ಭತ್ತನ 2300 ಇದ್ದರೆ 2369 ಒಂದು ಕ್ವಿಂಟಾಲ್ಗೆ. ಜೋಳ 3371 ಇದ್ದಿದ್ದು 3699 ಜಾಸ್ತಿ, ಅಂದರೆ 329% ಜಾಸ್ತಿ. ಸಾರಿ, 328 ರೂಪಾಯಿ ಜಾಸ್ತಿ. ಅದೇ ಥರ ರಾಗಿ ನೋಡಿ, 4290 ಇತ್ತು, 4886 ರೂಪಾಯಿ ಆಗಿದೆ ಒಂದು ಕ್ವಿಂಟಾಲ್ಗೆ. ಅಂದರೆ ಎಷ್ಟು ಜಾಸ್ತಿ ಮಾಡಿದ್ದೀವಿ? 596 ರೂಪಾಯಿ ಒಂದು ಕ್ವಿಂಟಾಲ್ಗೆ ರಾಗಿ ಜಾಸ್ತಿ ಮಾಡಿದ್ದೀವಿ. ತೊಗರಿ 7,500 ಇದ್ದಿದ್ದು ಇವಾಗ 8,000 ಆಗಿದೆ, 450 ರೂಪಾಯಿ ಒಂದು ಕ್ವಿಂಟಾಲ್ಗೆ ಜಾಸ್ತಿ ಮಾಡಿದ್ದೀವಿ.
ಅನೇಕವಿದೆ, ನಾನೆಲ್ಲ ಹೇಳಕ್ಕೆ ಹೋಗಲ್ಲ. ನೆಲಗಡಲೆ 480 ರೂಪಾಯಿ ಜಾಸ್ತಿ ಆಗಿದೆ. ಸೂರ್ಯಕಾಂತಿ ಬೀಜ 441, ಸೋಯಾಬೀನ್ 436, ಎಳ್ಳು 579 ರೂಪಾಯಿ ಜಾಸ್ತಿ ಒಂದು ಕ್ವಿಂಟಾಲ್ಗೆ, ಮತ್ತು ಹುಚ್ಚೆಳ್ಳು 820 ರೂಪಾಯಿ. ನಮ್ಗೆ ಹತ್ತಿ ಈ ಕಡೆ ಬೆಳೆಯಲ್ಲ, ಆದರೂ ಕೂಡ ಸುಮಾರು 600 ರೂಪಾಯಿ ಜಾಸ್ತಿ ಮಾಡೋದು. ಇದು ರೈತರ ಪರವಾಗಿ ಮಾಡುವಂಥ ಆಡಳಿತ. ಸುಮ್ಮನೆ ನಾವು ಘೋಷಣೆ ಮಾಡೋದು, ಭಾಷಣಗಳಲ್ಲಿ ಹೇಳಿದ್ರೆ ರೈತರ ಹೊಟ್ಟೆ ತುಂಬಲ್ಲ. ಅದಕ್ಕೆ ಇಷ್ಟು ವಿಷಯಗಳನ್ನು ತಮ್ಮ ಮೂಲಕ ನಾನಿವತ್ತು ಸುದ್ದಿಗೋಷ್ಠಿಯಲ್ಲಿ ತರಬೇಕು ಅಂತಿದ್ದೆ. ಇನ್ನು 11 ವರ್ಷಗಳ ನಮ್ಮ ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳು, ಯೋಜನೆಗಳನ್ನು ಒಂದೆರಡು ದಿವಸದಲ್ಲೇ ನಾನು ನಿಮ್ಮ ಮುಂದೆ ಪ್ರಸ್ತುತ ಮಾಡ್ತೇನೆ.